ನಮಸ್ಕಾರ ಫ್ರೆಂಡ್ಸ, ಬರ್ರಿ vishnuchavanvlogs ಸ್ವಾಗತ. ಇವತ್ತೇನೈತಿರ್ಲಿ ವಿಶೇಷ ಕಾರ್ಯಕ್ರಮ ಐತಿ. ಯಾಕಪ್ಪ ಅಂದ್ರೆ ಇವತ್ತು ನಮ್ಮ ಬೀಗರ ಮನೆಗೆ ಬಂದೀವ್ರಿ ನಾವು. ಬೀಗರ ಮನ್ಯಾಗ ಒಂದು ಪಾರ್ಟಿ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಪಾರ್ಟಿ ಐತ್ರಿ ಇವತ್ತು. ಯಾವ ಥರ welcome party ಐತಿ, ಯಾವುದು ಏನು ಅಂತನ ಈ ವಿಡಿಯೋದಾಗ ಕೊನೆ ತಕ, ಈ ವಿಡಿಯೋ ಏನೈತಿ ಕೊನೆ ತಕ ನೋಡ್ರಿ. ಈ ಕಡೆ ನೋಡ್ರಿ ಎಲ್ಲರೂ ಗೆಸ್ಟ್ಗಳು ಬಂದಾರು, ಇನ್ನೂ ಬರಾಕತ್ತಾರೆ. ಎಲ್ಲ ಗೆಸ್ಟ್ಗಳು ಕುಂತಾರ, ಆ ಕಡೆ ಏನೈತಿ ಅಡುಗೆ ಮಾಡಾಕತ್ತಾರೆ. ಇಲ್ಲಿ ನೋಡ್ರಿ ಮೊದಲಿಗೆ ಏನೈತಿ ಈ ರಂಗೋಲಿನ ಬಿಡಿಸ್ಯಾರು. ಈ ಕಡೆ ಏನೈತಿರ್ಲಿ ಆ ಗೆಸ್ಟ್ಗಳಿಗೆ ಊಟಕ್ಕೆ ರೆಡಿ ಮಾಡ್ಯಾರ್ರಿ ನಮ್ಮ ಬೀಗರು.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು?
ನೋಡಿ ಫ್ರೆಂಡ್ಸ, ಬೀಗರ ಮನೆ ಒಳಗೆ ನೋಡ್ರಿ ಡೆಕೋರೇಷನ್ ನೋಡ್ರಿ ಮಸ್ತಾಗಿ ಮಾಡ್ಯಾರ ನೋಡ್ರಿ. ಯಾಕಂದ್ರೆ ಅರುಣ್ ಕಾಳೆ ಅವರ ಮಗಳ ಬರಾಕದಾರ್ರಿ, ಕರ್ಕೊಂಡ್ ಬರೋರ್ದಾರ. ಆ ಕಾರಣಕ್ಕಾಗಿ ಅಷ್ಟು ಚಲೋ ತಂಗಿಗೆ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ನೋಡ್ರಿ ಮನಿ ಅಂಗಳದಿಂದ ಏನೈತಿಲ್ಲ ಒಳಗಡೆ ನೋಡ್ರಿ ಹೊಂಟೀವಿ. ಎಷ್ಟು ಮಸ್ತ್ ಮಾಡ್ಯಾರ ನೋಡಿ, ಎಷ್ಟು ಚಲೋ ಮಾಡ್ಯಾರ ನೋಡ್ರಿ. ಕಣ್ತುಂಬ ನೋಡ್ಕೋಬಹುದು, ಅಷ್ಟು ಚಲೋ ತಂಗಿ ಡೆಕೋರೇಷನ್ ಮಾಡ್ಯಾರ. ನಾವು ಕೂಡ ಈಗ ಬೀಗರು ಬಂದಿರ್ರಿ, ಬೀಗರು ಬರ ಅಂತಲೇ ಏನೈತಿ ಊರ್ ಕಡೆ ಹೊಂಟೀವ್ರಿ.
ನೋಡಿ ಪಾಪುಗ ಹೊಸದಾಗಿ ಮನಿಗೆ ಕರ್ಕೊಂಡ್ ಬರ್ಬೇಕು.
ಯಾಕಂದ್ರೆ ನಮ್ಮ ಹಳ್ಳಿ ಒಳಗ ಪದ್ಧತಿ ಏನೈತಪ್ಪ ಅಂದ್ರ ಬೇಕಾದ್ರೆ ಏನಂತಿರಲ್ಲ, ನಮ್ಮ ಕಡೆ ಏನೈತಿಲ್ಲ ಹಳ್ಳಿ ಪದ್ಧತಿ ಒಳಗ ಫಸ್ಟಿಗೆ ಏನೈತಿರ್ಲಿ ಊರೊಳಗ ಸುತ್ತಮುತ್ತ ಎಲ್ಲ ದೇವ್ರು ಇರ್ತಾವಲ್ರಿ, ದೇವ್ರಿಗೆ ಕೈ ಮುಗುದ ಬರ್ಬೇಕಾಗಿರ್ತೈತಿ. ಅದಕ್ಕಾಗಿ ಏನೈತಿ ನಾವು ಊರಾಗ ಬಂದೀವ್ರಿ. ಊರಾಗ ಬರ್ಬೇಕ ಬೀಗರು ಕೂಡ ಬಂದಿದ್ರು. ತೊಟ್ಲ ನೋಡ್ರಿ, ತೊಟ್ಲ ಬಟ್ಲ ಎಲ್ಲ ತೊಗೊಂಬರತ್ತಾರ ನೋಡ್ರಿ. ತೊಟ್ಲ ಏನೈತ್ರಿ ನಮ್ಮಲ್ಲಿ ಹನುಮಾನ್ ದೇವರ ಗುಡಿ ಮುಂದೆ ಏನೈತ್ರಿ ಪೂಜೆ ಮಾಡ್ತಾರ್ರಿ. ನೋಡ್ರಿ ನಮ್ಮ ಊರಿನ ಹನುಮಾನ್ ದೇವ್ರ ಗುಡಿ ರೀ ಇದು. ಇಲ್ಲಿ ಏನೈತಿ ಪೂಜಾರಿ ಅದಾರ, ಪೂಜಾರಿ ಅದು ಎಲ್ಲರೂ ಕೂಡಿ ಪೂಜೆ ಮಾಡ್ತಾರ್ರಿ. ಇಲ್ಲಿ ನಮ್ಮಲ್ಲಿ ಪೂಜೆ ಮಾಡುವ ಸಂಪ್ರದಾಯ ಕೂಡ ಐತಿ. ಅದಕ್ಕಾಗಿ ಒಳಗಡೆ ಏನೈತಿರ್ಲಿ ಒಂದು ಗೊಂಬಿ, ಆಟೋನಿಗಿ ಮತ್ತ ಕುಲಾಯಿ ಎಲ್ಲಾನ ಕಟ್ಟಿರ್ತಾರ ನೋಡ್ರಿ ಇಲ್ಲಿ ತೊಟ್ಟಲಕ. ಎಷ್ಟು ಮಸ್ತ್ ಕಾಣ್ತೈತಿ ನೋಡ್ರಿ. ಎಲ್ಲಾರು ಬೀಗರು ಬಂದಾರ ನೋಡ್ರಿ, ಎಷ್ಟೊಂದ್ ಜನ ಬೀಗರು ಅದಾರ, ಎಲ್ಲಾರು ಬಂದಾರ. ಇಲ್ಲಿ ಕೂಡ ಪೂಜಾರಿ ಕೂಡ ಬಂದ ನೋಡ್ರಿ. ಪೂಜಾರಿ ಅಂತ ಪೂಜೆ ಮಾಡಾಕತ್ತಾರ್ರಿ. ತೊಟ್ಟಲಕ ಕುಂಕುಮ ಮತ್ತ ಭಂಡಾರ ಹಚ್ಚಿ ಉದ್ಕಡಿ ಬೆಳಿಗ್ಗೆ ಕಾಯಿ ಹೊಡೆದ ಏನ್ರಿ ಪೂಜೆನ ಮುಗಿಸ್ಕೊಂಡಿವಿ ನೋಡ್ರಿ. ಏನೇನೈತಿರ್ಲಿ ಆಗ ಪೂಜೆ ಮುಗೀತು. ಹಂಗೆ ಏನೈತಿ ಇನ್ನ ಏನೈತಿ ಒಳಗಡೆ ಏನೈತಿ ದೇವರಿಗೆ ಒಳಗೆ ಬರಪ್ಪ ಪ್ರವೇಶ ಮಾಡ್ಕೊತ ಬರ ಪ್ರವೇಶ ಮಾಡ್ಯಾರ್ರಿ.
ಪ್ರವೇಶ ಮಾಡೋದು.
ಇನ್ನು ಫಸ್ಟಾಗಿ ಏನೈತಿ ಹನುಮಾನ್ ದೇವ್ರನ್ನ ಕೈ ಮುಗಿದು ಏನೈತಿ ಒಂದು ಎರಡ ಸುತ್ತ ಹಾಕಿ
ಕಾಲು ಬಿದ್ದ
ಬರೋದ್ರಿ.
ಇವಾಗ ನಮ್ಮೂರ ದೇವ್ರ ಹನುಮಪ್ಪ ಎಂಟ್ರಿ ಕೊಟ್ರು ನೋಡ್ರಿ. ಈಗ ಎಂಟ್ರಿ ಕೊಟ್ಟ ತಕ್ಷಣ ಏನೈತಿರ್ಲ, ಹ್ಮ್ ಕಾಲು ಬಿದ್ದ ಕಿಶಿಂದ ಏನೈತಿರ್ಲ ಪಾಪು ನೋಡ್ರಿ.
ನೋಡ್ರಿ ಅರುಣ್ ಏನೈತಿ ತಮ್ಮ ಮಗಳಿಗೆ ಕಾಲು ಬೀಳ್ಸಾಕತ್ತಾನ ನೋಡ್ರಿ ಮಗ ಇದಕ್ಕೆ ಹನುಮಾನ್ ದೇವ್ರಿಗೆ. ನೋಡ್ರಿ ಮಗಳು ಮತ್ತ ಇಬ್ರು ಏನೈತಿ ಜೋಡಿಲೇನ ಬಂದಾರು.
ಅಂತ ಇಲ್ಲಿ ಏನೈತಿ ಎಲ್ಲ ಮುಗಿದ ಕೂಡ ಏನೈತಿ ಎಲ್ಲರೂ ಫೋಟೋಕ ಇದನ್ನು ಕೂಡ ಪೋಸ್ ಕೊಡತ್ತಾರ ನೋಡ್ರಿ. ಎಲ್ಲರೂ ಎಲ್ಲರೂ ಬೀಗರನ್ನ ತೊಗೊಂಡು ಏನೈತಿ ಗುಡಿ ಒಳಗೆ ಏನೈತಿ ಫೋಟೋನ ಶೂಟ್ ಮಾಡ್ಕೊಂಡಾರ್ರಿ. ಹಿಂಗಾತ್ ಹಿಂಗಾತ್ ಆಯ್ತು ಅನ್ನೋದಕ್ಕೆ ಏನೈತಿ ಒಂದು ಇನ್ನು ಎರಡು ರೌಂಡ್ ಹಾಕ್ಬೇಕಲ್ರಿ ಹೆಣ್ಮಕ್ಳಿಗೆ, ಹಂಗೆ ಬರಾಕಂತೂ ಆಗೋದಿಲ್ಲ. ಅದಕ್ಕಾಗಿ ಏನೈತಿ ಅರುಣ್ ಏನೈತಿ ತನ್ನ ಮಗಳನ್ನ ತೊಗೊಂಡು ಏನೈತಿ ರೌಂಡ್ ಹಾಕಾಕತ್ತಾರ ನೋಡ್ರಿ. ಎರಡು ರೌಂಡ್ ಹಾಕೋದಾಯ್ತು. ಆದ ಕೂಡಲೇ ಏನೈತಿ ಮತ್ತೊಂದು ಎರಡು ಫೋಟೋ ಹೊಡ್ಯಾಕ ಅಂತ ನಿಂತಾರ್ರಿ. ಯಾಕಂದ್ರೆ ಫೋಟೋಕ ಇದನ್ನ ಕೊಡತ್ತಾರ ನೋಡ್ರಿ, ಏನಂತಾರ ಅದಕ್ಕೆ
ಹೋದ್
ಪೋಸ್ ಕೊಡತ್ತಾರ ನೋಡ್ರಿ. ಯಾಕಂದ್ರೆ ಮರು ಜಾಸ್ತಿ ಐತ್ರಿ ನನಗೆ.
ಹಾ ಐತ್ರಿ ಮರು ಜಾಸ್ತಿ ಸುಳ್ಳು ಹೇಳ್ತಾರ್ರಿ ಇವ್ರು.
ಹ್ಞೂ ಎರಡು ಪೋಸ್ ಕೊಟ್ಟರು. ಪೋಸ್ ಕೊಡ್ಲೆ ಕೊಟ್ಟ ಕೂಡಲೇ ಏನೈತಿಲ್ಲ ಅರುಣ ಮತ್ತು ಅರುಣ ಹೆಂಡತಿ ಮಗಳು ಅಂತ ಈಗ ದೇವ್ರ ಗುಡಿ ಹೊರಗಡೆ ಬಂದ್ರು ನೋಡ್ರಿ. ಇನ್ನು ಅಲ್ಲಿಂದ ಬಂದ ಕೂಡಲೇ ಏನೈತಿ ನಮ್ಮಲ್ಲಿ ಇಟುವ ಪಾಂಡುರಂಗ ಗುಡಿ ಕೂಡ ಐತಿ. ಇಟುಬಾನ ಪಾಂಡುರಂಗ ಗುಡಿ ಐತಿ. ಆ ಇಟುಬಾನ ಗುಡಿ ಕೂಡ ಬಂದ್ರು ನೋಡ್ರಿ. ಅಲ್ಲಿ ಕೂಡ ಐತಿ ದರ್ಶನ ಮಾಡಕತ್ತಾರ. ಅಲ್ಲಿ ಕೂಡ ಅದ ದರ್ಶನ ಮುಗಿಸ್ಕೊಂಡ ಒಂದು ಎರಡು ರೌಂಡ್ ಹಾಕೊಂಡ ಹೊರಗಡೆ ಹೋಗ್ಬೇಕು ಅನ್ನೋದ್ರಾಗ ಏನೈತಿಲ್ಲ ಅಲ್ಲಿ ಕೂಡ ಒಂದು ಒಂದು ಎರಡು ಫೋಟೋನ ಹೊಡ್ಕೊಂಡ್ರು. ಫೋಟೋ ಹೊಡ್ಕೊಂಡ್ರ ಹೊಡೆದಾದ ನಂತರ ಏನಂತಿರ್ಲಿ ಒಂದು ಎರಡು ರೌಂಡ ಹಾಕಾಕತ್ತಾರ ನೋಡ್ರಿ. ರೌಂಡ್ ಹೊಡಿದಾಯ್ತು ಹೊಡಿದಾಯ್ತು ಅನ್ನೋದಕ್ಕೆ ಒಂದು ಸ್ವಲ್ಪ ನಮ್ಗೆ ಬರೋಕೆ ಮತ್ತೊಂದು ಎರಡು ಫೋಟೋಕ್ಕೆ ಪೋಸ್ ಕೊಡತ್ತಾರ ನೋಡ್ರಿ. ಅವ್ರನ್ನ ತನ್ನ ಮಗಳಿಗೆ ಹೇಳಕತ್ತಾನ, ಪೋಸ್ ಕೊಡತ್ತಾನ. ಅರುಣ್ ಏನೈತಿ ಇಲ್ಲಿ ಅಂತಿ ಮಗಳು ಏನೈತಿ ಆ ಕಡೆ ಇಟ್ಟುಬಾನ ಗುಡಿನ ನೋಡಕತ್ತಾನ್ರಿ. ಒಂದ್ ಎರಡು ಪೋಸ್ ಕೊಟ್ರು. ಪೋಸ್ ಕೊಡ್ತಾ ಏನಂತಿಲ್ಲ ಹೊರಗಡೆ ಬರಾಕತ್ತೀವ್ರಿ ನೋಡ್ರಿ. ಇಟ್ಟುಬಾನ ಗುಡಿ ಏನೈತ್ರಿ ದಾಟಿ ಹೊರಗಡೆ ಬಂದೆ ನೋಡ್ರಿ. ಅಲ್ಲಿ ಹೊರಗಡೆ ಬರೋದಕ್ಕೆ ಪೂಜಾರಿ ಕೂಡ ಕೂತಾಗಿದ್ರಿ. ಅಲ್ಲಿ ಪೂಜಾರಿ ಜೊತೆ ಒಂದ್ ಎರಡು ಮಾತು ಮಾತಾಡಿದ್ವಿ. ಮಾತಾಡಿ ಏನೈತಿಲ್ಲ ನಮ್ಮ ಗಾಡಿಗಳು ಇದ್ದವಲ್ರಿ ಆ ಕಡೆ ಬರಾಕತ್ತೀವ್ರಿ. ಅವ್ರು ನೋಡ್ರಿ ಅಗದಿ ಟಾಪ್ ಆಗಿಬಿಟ್ಟ ನೋಡ್ರಿ. ತಲೆ ಮೇಲೆ ಟೋಪಿ ಅದು ಹಾಕೊಂಡ ಕಾರ್ ಗಾಡಿ ಒಳಗೆ ಕಾರ್ ಗಾಡಿನ ಸ್ಟಾರ್ಟ್ ಮಾಡಾಕತ್ತಾನ್ರಿ. ಸ್ಟಾರ್ಟ್ ಮಾಡ್ಕೊಂಡ ಇನ್ನೇನೈತಿಲ್ಲ ಇನ್ನು ಮನೆ ಕಡೆ ಹೋಗ್ಬೇಕಲ್ರಿ. ಎಲ್ಲರೂ ಕೂಡ ಏನೈತ್ರಿ ಕಾರ್ ಒಳಗೆ ಕುಂತಾರ. ಮತ್ತು ಇನ್ನೊಂದು ಗಾಡಿ ಕೂಡ ಅದ, ಅದ್ರಾಗ ಕೂಡ ಕುಂತಾರ್ರಿ. ಇನ್ನೇನೈತ್ರಿ ಎಲ್ಲರೂ ಕೂಡಿ ಮನೆ ಕಡೆ ಹೊರಟಿವ್ರಿ. ಹ್ಮ್ ಮನೆ ಕಡೆ ಬಂದ ಬಿಟ್ಟಿವಿ ನೋಡ್ರಿ. ಮನೆ ಕಡೆ ಬಂದೆವು.
ಅವ್ರಿಗೆ ಗೊತ್ತಿಲ್ಲ.
ಎಲ್ಲರೂ ಕೂಡ ಕಾರ್ ಗಾಡಿಯಿಂದ ಇಳಿದ್ರು. ಮತ್ತು ತೊಟ್ಲ ಬಟ್ಲ ಕೂಡ ಅದನ್ನು ತೊಗೊಂಬರತ್ತಾರ ಮನೆ ಕಡೆನ.
ಇಲ್ಲಿ ಏನೈತ್ರಿ ಬರೋಕ್ಕಿಂತ ಬಂದ ಕೂಡ ಏನೈತಿರ್ಲಿ ಅಲ್ಲಿ ಏನೈತಿರ್ಲಿ ಹೊರಗಡೆನ ಏನೋ ಸಂಪ್ರದಾಯ ಪ್ರಕಾರ ಏನು ಮಾಡ್ಬೇಕಾಗಿತ್ತು ಎಲ್ಲನ ಮಾಡಾಕತ್ತಾರ್ರಿ. ನಮ್ಮ ಸಂಪ್ರದಾಯ ಪ್ರಕಾರ ಏನು ಮಾಡ್ಬೇಕಾಗಿತ್ತು ಅದನ್ನೆಲ್ಲ ಮಾಡಿದ್ರು ನೋಡ್ರಿ. ಮಾಡಿ ಅಂತಿ ಕುಂಕುಮ ಅಂತಾರೆ ಬೀಗರು ಬಂದಿರ್ತಾರಲ್ಲ ಅವ್ರಿಗೆ ಇವ್ರಿಗೆ ಕುಂಕುಮ ಹಚ್ಬೇಕು, ಇವ್ರಿಗೆ ಅವ್ರಿಗೆ ಕುಂಕುಮ ಹಚ್ಬೇಕು, ಹಚ್ಕೊಂಡು ಏನಂದ್ರಲ್ಲ ಮನೆ ಒಳಗಡೆ ಏನೈತೆ ಗೇಟ್ ಒಳಗಡೆ ಏನೈತಿ ಎಂಟ್ರಿ ಕೊಟ್ರು ನೋಡ್ರಿ. ಹಂಗೆ ಎಂಟ್ರಿ ಕೊಡ್ಕೋತ ಬರುವಾಗ ಏನೈತ್ರಿ ಎಲ್ಲರೂ ವಿಡಿಯೋ ಮಾಡಾಕತ್ತಿದ್ರು. ಅದ್ರ ಜೊತೆಗೆ ನಾವು ಕೂಡ ಒಂದು ವಿಡಿಯೋ ಮಾಡಿಬಿಟ್ಟಿವ್ರಿ. ವಿಡಿಯೋ ಮುಗಿಸಿದೆವು, ಆರತಿ ಮಾಡಿದ್ರಿ. ಯಾಕಂದ್ರೆ ಆ ಮಗುವಿನ ತ ಅತ್ತೆ ಆದವ್ರು ಏನೈತಿ ಆರತಿ ಮಾಡ್ಬೇಕಾಗಿತ್ತು, ಆರತಿ ಮಾಡಿದ್ರು. ಆರತಿ ಮುಗಿಸ್ಕೊಂಡ್ರೆ ಏನೈತಿಲ್ಲ ಹೊರಗಡೆ ಬರಾಕತ್ತಾರ ನೋಡ್ರಿ. Welcome ಮಾಡ್ಕೊಳತ್ತಾರ ನೋಡ್ರಿ, ಮಗುವಿಗೆ welcome ಮಾಡತ್ತಾರ. Welcome ಮಾಡೋ ಮುಂದೆ ನೋಡ್ರಿ ಹೂವಿನ ಹಾಸಿಗೆನೇ ಇದೆ. ಹೂವಿನ ಹಾಸಿಗೆ ಮೇಲೆ ಏನೈತಿಲ್ಲ ಮಗಳನ್ನ ತೊಗೊಂಡ್ ಬರತ್ತಾನ್ರಿ ಅರುಣ ಮತ್ತು ಅರುಣ ಹೆಂಡತಿ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೋತ ಮಗುವನ್ನ ತರಾಕತ್ತಾರ್ರಿ. ಇಲ್ಲಿ ಏನಂತಿಲ್ಲ ಪುಟ್ಟ ಹೆಜ್ಜೆ ಇಡಾತಾರ ನೋಡ್ರಿ. ಇಲ್ಲಿ ಒಂದು
ಇಲ್ಲಿ ಏನೈತಿರ್ಲ ಕುಕುಮ್ ನೀರ ನಮ್ಮ ಕಡೆ ಏನಂತಾರಲ್ಲ ಕುಕುಮ್ ನೀರು ಮಾಡ್ಕಿಸಿಂದ ಏನೈತಿರ್ಲ ಪಾಪುನ ಹೆಜ್ಜೆಗಳನ್ನ ಏನೈತಿರ್ಲ ಅದ್ರೊಳಗ ಎದ್ದ ಕಿಸಿಂದ ಈ ನೋಡ್ರಿ ಕಾಟನ್ ಬಟ್ಟೆ ಕಾಟನ್ ಬಟ್ಟೆನ್ಯಾಗ ಏನೈತಿರ್ಲ ಹೆಜ್ಜೆಯನ್ನ ಮೂಡಿಸ್ಬೇಕ್ರಿ.
ಬಿಳಿ ಬಟ್ಟೆ ಒಳಗ ಬಿಳಿ ಬಟ್ಟೆ ಒಳಗೆ ಏನೈತಿರ್ಲ ಮೂಡ್ ಮೂಡಿಸ್ತಾರ ನೋಡ್ರಿ. ನೋಡ್ರಿ ಮೂಡ್ಸೋ ಮುಂದ ಪಾಪುನ್ ನೋಡ್ರಿ ನಗು ಮುಖ ಐತಿ, ಮಹಾಲಕ್ಷ್ಮಿ ತ ಮಹಾಲಕ್ಷ್ಮಿ ತರ ಏನೈತ್ರಿ ಪಳ ಪಳ ಹೊಳ್ಯಾಕತ್ತೈತ್ರಿ ಮುಖ ಕೂಡ.
ಕ್ಯೂಟ್ ಕಾಣತ್ತೆ.
ಅಷ್ಟ ಚಂದ ನೋಡ್ರಿ. ಪಾದ ಕೂಡ ಬಂದ ನೋಡ್ರಿ ಮೂಡಿ, ಅಷ್ಟು ಚಂದ ಪಾದ ಕೂಡ ಮೂಡಿ ಬಂದ ನೋಡ್ರಿ. ಆ ಮಗುವಿನ ಹೆಜ್ಜೆಗಳನ್ನ ಇಟ್ಟುಕೊಂತ ಏನೈತಿಲ್ಲ ಹೂವಿನ ಅಲಂಕಾರದಲ್ಲಿ ಬರ್ಲಾಕತ್ತಾರ ನೋಡ್ರಿ.
ಹೂವಿನ ಅಲಂಕಾರ
ಒಂದೊಂದ ಒಂದೊಂದು ಆದಂತ ಹೆಜ್ಜೆಗಳನ್ನ ಇಟ್ಟುಕೊಂತ ಮಗು ಏನೈತಿ ಮನೆ ಒಳಗಡೆ ಪ್ರವೇಶ ಮಾಡ್ತ ನೋಡ್ರಿ. ಮಹಾಲಕ್ಷ್ಮಿ ಕೂಡ ಮನೆ ಒಳಗ ಬಂದ್ ಬಿಟ್ಟಳ್ರಿ. ಈ ಮನೆಯ ಮಹಾಲಕ್ಷ್ಮಿ ಏನೈತಿ ಮನ ಗೃಹ ಪ್ರವೇಶವನ್ನ ಮಾಡ್ತಾ ಇದ್ದಾಳೆ.
ಗೃಹ ಪ್ರವೇಶ ಮಾಡಿದ್ದಾರೆ. ಕ್ಯೂಟ್ ಕ್ಯೂಟ್
ಒಂದ್ ಸ್ವಲ್ಪ ಕಾಲಿಗೆ ಏನೈತಿಲ್ಲ ಕುಂಕುಮ ಸ್ವಲ್ಪ ಗಟ್ಟಿ ಇತ್ತು, ಅದಕ್ಕಾಗಿ ಒಂದ್ ಸ್ವಲ್ಪ ವಾಶ್ ಮಾಡಿದ್ರಿ, ಸ್ವಲ್ಪ ಒರೆಸಿದ್ರು. ಒರೆಸಿದ ನಂತರ ಏನೈತಿ ಅರುಣ ಮತ್ತು ತಮ್ಮ ಅರುಣ್ ಜೊತೆ ಏನೈತಿ ಅರುಣ ಹೆಂಡತಿ ಎಲ್ಲರೂ ಕೂಡಿ ಮಗುವಿನ ತಗೊಂಡ ಆ ಇದನ್ನ ಮಾಡಿದ್ರಲ್ಲ, ಅಗದಿ ಗ್ರ್ಯಾಂಡ್ ಆಗಿ ಮಾಡಿರ್ತಕ್ಕಂಥ ಡೆಕೋರೇಷನ್ ಪಲ್ಲಕ್ಕಿ ಒಳಗೆ ಏನೈತಿಲ್ಲ ಇಬ್ರು ಗಂಡ ಹೆಂಡತಿ ಮಗಳ ಜೊತೆ ಕೂತ್ ಬಿಟ್ಟಾರ ನೋಡ್ರಿ. ಏನೈತಿ ಇನ್ನೇ ಒಬ್ಬೊಬ್ಬರಾಗಿ ಅತ್ತಿ ಮತ್ತ ಸಂಬಂಧಿಕರು ಹೇಳ್ರಿ ಎಲ್ಲರೂ ಮಗುವಿಗೆ ಆರತಿ ಮಾಡಾಕತ್ತಾರ್ರಿ. ಆರತಿ ಮಾಡೋದು ಮತ್ತು welcome ಮಾಡೋದು ಮತ್ತು ಏನೈತಿ ಆಶೀರ್ವಾದ ಮಾಡೋದು ಒಂದು ನಮ್ಮಲ್ಲಿ ಪದ್ಧತಿ ಐತ್ರಿ. ಈಗ ಅದನ್ನ ಪದ್ಧತಿ ಪ್ರಕಾರ ಏನೈತಿ ಎಲ್ಲಾರು ಕೂಡ ಮಾಡಾಕತ್ತಾರು.
ಯಾಕಂದ್ರೆ ನೂರು ಇನ್ನೂರು ಜನ ಬಂದಿರ್ರಿ ಈ ಕಾರ್ಯಕ್ರಮಕ್ಕೆ. ಎಲ್ಲರೂ ಏನೈತಿ ಬಂದಿದ್ರು ಮತ್ತು ಎಲ್ಲರೂ ಕೂಡ ಸಪೋರ್ಟ್ ಕೂಡ ಮಾಡಿದ್ರು ಎಲ್ಲ ಈ ಕಾರ್ಯಕ್ರಮಕ್ಕೆ.
ಮಗುವಿನ ತಂದೆ ತಾಯಿ ಕೂಡ ಏನಂತಾರಲ್ಲ ಆರತಿ ಮಾಡ್ಯಾರ ನೋಡ್ರಿ. ಇವಾಗ ಏನಂತಾರಲ್ಲ ಎಲ್ರು ಏನಂತಾರಲ್ಲ ಆರತಿ ಮಾಡ್ಲಕತ್ತಾರು.
ಎಲ್ಲ ಗೆಸ್ಟ್ಗಳು ಅಂತ ಬಂದಾರು, ಎಲ್ಲರೂ ಗೆಸ್ಟ್ಗಳು ಬಂದಿದ್ರು. ಅದಕ್ಕಾಗಿ ಗೆಸ್ಟ್ ಜೊತೆ ಅಂತ ಎಲ್ಲರೂ ಕೂಡ ಒಂದೊಂದು ಫೋಟೋ ಕೂಡ ತೆಕ್ಕೊಂಡ್ಬಿಟ್ರು.
ನೋಡ್ರಿ ಗೊಂಬಿ ಹೆಂಗೈತಿ.
ಈ ಕಾರ್ಯಕ್ರಮ ಮಾಡುವಾಗ ಏನಂತಾರಲ್ಲ ಮಗುವಿನ ಅಳು ಅನ್ನೋದ ಹೋಗ್ಬಿಟ್ಟಿತ್ತು ನೋಡ್ರಿ. ಅಗದಿ ನಕ್ಕೊಂತ ಇತ್ತು ಮಗು ಕೂಡ. ಅದ್ರ ಜೊತೆ ಕೂಡ ಅದ್ರ ಜೊತೆಗೆ ಏನಂತಿರ್ಲಿ ತಂದೆ ತಾಯಿ ಕೂಡ ನಕ್ಕೋತಿದ್ರು. ಇಲ್ಲಿ ನೋಡ್ರಿ ತೊಟ್ಲ ಬಟ್ಲ ತಂದಾರ ನೋಡ್ರಿ. ಅಲ್ಲಿ ಏನೈತಿ ತೊಟ್ಲದಾಗ ಆಟೋನಿಗೆ ಗೊಂಬಿ ಎಲ್ಲಾ ತರ ಅದಾವ್ರಿ, ಕುಲಾಯಿ ಕೂಡ ಅದಾವ, ಎಲ್ಲಾ ತಂದಾರಿ. ಅಗದಿ ಚಲೋ ಐತಿ ತೊಟ್ಲು ಕೂಡ ಮಸ್ತ್ ಐತಿ ನೋಡ್ರಿ. ಎಷ್ಟೋ ಜನ ಬಂದ ಏನೈತಿ ಎಲ್ಲಾರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ಯಾರ್ರಿ.
ಹ್ಮ್ ಹ್ಮ್
ಊಟ ಮಾಡೋದು ತೋರ್ತೀನಿ.
ಏನೈತಿ ಎಲ್ಲ ಕಾರ್ಯಕ್ರಮ ಮುಗಿಸಿರು. ಮುಗಿಸಿದ ನಂತರ ಏನಂತಿರ್ಲೆ ಭೋಜನ ಅಂತ ಇದ್ದೇ ಇರ್ತೈತಿ.
ಹ್ಮ್ ಹ್ಮ್
ಎಲ್ಲಾರು ಏನಂತಿರ್ಲೆ ಹೊರಗಡೆ ಬಂದ ಏನೈತಿ ಭೋಜನ ಮಾಡಕತ್ತಾರ ನೋಡ್ರಿ.
ಹ್ಮ್ ಹೌದು, ಆತ್ ಬಿಡ್ತಾರೆ ಮಾ.
ಊಟ ಐತ್ರಿ, ಅಗದಿ ಸ್ವೀಟ್ ಇತ್ತು. ಎಲ್ಲಾರು ಏನೈತಿ ಸ್ವೀಟ್ ತಗೊಂಡ ಊಟ ಮಾಡಕತ್ತಾರು. ಅದ್ರ ಜೊತೆಗೆ ಏನಂತ್ರಿ ಎಲ್ಲಾರು ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಏನೈತ ಬಂದಂಥ ಅತಿಥಿಗಳಿಗೆ ಎಲ್ಲರಿಗೆ ಊಟಕ್ಕೆ ಊಟ ಮಾಡಕತ್ತಾರೆ.
ಪಾವನ್ಯಾರ ಯಾವಾಗ ಬಂದ್ರಲ್ಲ? ಆರಾಮ್ ನೋಡ್ರಿ.
ಊಟಕ್ಕೆಲ್ಲ ಊಟ ಮಾಡಾಕತ್ತಿದ್ರು.
ಹಂಗ ಜಾ.
ಆ ಕಡೆ ಹೋದ್ರೆ ಏನಂತಿ ಸ್ಕೂಲ ಇದನ್ನಂತ ಪ್ರೈಮರಿ ಶಾಲೆ ಐತಲ್ರಿ, ಆ ಟೀಚರ್ಗಳು ಎಲ್ಲಾರು ಬಂದಿದ್ರು. ಆ ಟೀಚರ್ಗಳು ಕೂಡ ಏನೈತಿ ಊಟ ಮಾಡಕತ್ತಾರ ನೋಡ್ರಿ.
ಶ್ರೀ ಅರುಣ್ ಕಾಳೆ ಹಾಗೂ ಶ್ರೀಮತಿ ಸ್ವಾತಿ ಕಾಳೆಯವರ ಮುದ್ದು ಮಗಳಾಗಿ ಅಶಿಕಾ ಕಾಳೆ ನಮ್ಮ ಈ ಒಂದು ಹೊಸ ಬಾಳಲ್ಲಿ ನಮ್ಮ ಮನೆಯಲ್ಲಿ ಹೊಸ ಜೀವವಾಗಿ ಆಗಮಿಸಿದ್ದಾಳೆ. ಅವಳಿಗೆ ನಾವು ತುಂಬ ಹೃದಯದ ಸ್ವಾಗತವನ್ನು ಕೋರಿ ಈ ಮನೆಯಲ್ಲಿ ಅವಳನ್ನು ನಾವು ಮನೆಯನ್ನು ತುಂಬಿಸ್ಕೋತಾ ಇದ್ದೇವೆ. ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿರುವಂತಹ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.